ಅಭಿಯ ಬೈಕನ್ನು ಗುರಿಯಾಗಿಸಿಕೊಂಡು ವೇಗವಾಗಿ ಕಾರೋಡಿಸುತ್ತಿದ್ದ ಮೃತ್ಯುಂಜಯ. ಅವನ ಕಣ್ಣುಗಳು ಕೆಂಡ ಕಾರುತ್ತಿದ್ದವು. ತನ್ನ ಮಗಳ ಸಂತೋಷವನ್ನೇ ಕಿತ್ತುಕೊಂಡ ಎಂಬ ಕೋಪ ಅವರಿಗೆ. ಅದೇ ಯೋಚನೆಯಲ್ಲಿ ಕಾರೋಡಿಸುತ್ತಿದ್ದವರಿಗೆ ಎದುರಿನಲ್ಲಿ ಹೋಗುತ್ತಿದ್ದ ಅಭಿಯ ಬೈಕ್ ಎತ್ತ ಕಡೆಗೆ ಸಾಗಿತು ಎಂಬುದೇ ತಿಳಿಯಲಿಲ್ಲ. ಬಲಗಡೆಗೆ ಹಾದು ಹೋದ ರಸ್ತೆಯತ್ತ ಇಣುಕಿ ನೋಡಿದರೂ ಪ್ರಯೋಜನವಾಗಲಿಲ್ಲ. ನೇರ ರಸ್ತೆಯತ್ತ ಗಮನ ಹರಿಸಿದರೂ ಅವನ ಸುಳಿವಿಲ್ಲ. ಕಾರನ್ನು ಸೈಡಿಗೆ ಹಾಕಿ ಇಳಿದು ಎತ್ತ ಸಾಗುವುದೆಂದು ತಿಳಿಯದೆ ಕೋಪದಲ್ಲಿ ತನ್ನ ಕೈಯಿಂದ ಕಾರಿಗೆ ಬಲವಾಗಿ ಗುದ್ದಿದ. ಅಷ್ಟರಲ್ಲಿ ಮುಂದಿನಿಂದ, ಹಲೋ ಸರ್, ಈ ರೀತಿ ಹೊಡ್ಕೊಂಡ್ರೆ ನಿಮ್ಮ ಕೈಗೆ ನೋವಾಗೋದು. ನಿಮ್ಮ ಕೋಪದಿಂದ ನಿಮ್ಮ ದೇಹಕ್ಕೆ ಹಾನಿ ಮಾಡ್ಕೋಬೇಡಿ. ನೀವಿಷ್ಟೊಂದು ನಿಧಾನವಾಗಿ ಕಾರು ಓಡಿಸಿದ್ರೆ ಇವತ್ತಿಗೆ ನಿಮ್ಮ ಪ್ಲ್ಯಾನ್ ಸಕ್ಸಸ್ ಆಗಲ್ಲ. ನೋಡಿ, ನಾನು ಇಷ್ಟೊಂದು ಸ್ಲೋ ಆಗಿ ಬೈಕ್ ಓಡಿಸ್ತಿರೋದೇ ನಿಮಗೋಸ್ಕರ. ಆದರೆ ನೀವು ಇನ್ನೂ ಸ್ಲೋ. ಏನು ಮಾಡಲಿ, ನೀವು ಕಾಣಿಸದೇ ಇರೋದು ನೋಡಿ ಮತ್ತೆ ವಾಪಸ್ ಬಂದೆ. ಬನ್ನಿ ಹೋಗೋಣ, ನಾನು ಹೀಗೆ ನೇರ ಹೋಗಿ ಸೆಕೆಂಡ್ ಲೆಫ್ಟ್ ಹೋಗ್ತೀನಿ, ಹಾಗೇ ಬನ್ನಿ. ಅಲ್ಲಿ ರೈಟ್ ಕಾರ್ನರಲ್ಲಿ ನಿಂತಿರ್ತೀನಿ, ಓಕೆನಾ? ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಮತ್ತೆ ನಾನು ಸ್ಪೀಡಾಗಿ ಹೋಗಿ ನೀವು ಕನ್ಫ್ಯೂಸ್ ಆಗಿ ಮತ್ತೆ ಕೋಪ ಮಾಡಿಕೊಂಡು ನಿಮ್ಮ ಕೈ ಡ್ಯಾಮೇಜ್ ಆಗೋದ್ರೆ ಅಂತ ಅಷ್ಟೆ ಎಂದು ಮುಗುಳ್ನಾಗುತ್ತಾ ಹೇಳಿದ ಅಭಿ. ಮೃತ್ಯುಂಜಯರವರು ತನ್ನನ್ನು ಹಿಂಬಾಲಿಸುತ್ತಿರುವುದು ಮೊದಲು ಗಮನಿಸದಿದ್ದರೂ ತನ್ನನ್ನೇ ಗುರಿಯಾಗಿಸಿಕೊಂಡು ಯಾರೋ ಬರುತ್ತಿದ್ದಾರೆ ಎಂಬ ಅನುಮಾನ ಶುರುವಾಗಿತ್ತು ಅಭಿಗೆ. ತನ್ನ ಬೈಕಿನ ಮಿರರ್ನಲ್ಲಿ ಆ ಕಾರಿನ ಕಡೆಗೆ ಗಮನ ಹರಿಸಿದಾಗ ಅವನ ಅನುಮಾನ ನಿಜವಾಗಿತ್ತು. ಅದಕ್ಕಾಗಿ ತನ್ನ ಬೈಕಿನ ವೇಗವನ್ನು ಸ್ವಲ್ಪ ಹೆಚ್ಚಿಸಿದ್ದ ಅಷ್ಟೆ. ಆಗಲೇ ಸಿಕ್ಕಿಬಿದ್ದಿದ್ದ ಮೃತ್ಯುಂಜಯ. ಮೃತ್ಯುಂಜಯನಿಗೆ ಮುಂದೇನು ಮಾಡಬೇಕೆಂದು ತೋಚದೆ ಸುಮ್ಮನೆ ಅತ್ತಿಂದಿತ್ತ ದೃಷ್ಟಿಹರಿಸಿ ಕೈ ಹಿಸುಕುತ್ತಾ ನಿಂತಿದ್ದ. ಅಭಿ ಬೈಕಿನಿಂದ ಇಳಿದು ಅವನ ಬಳಿ ಬಂದು, ಎಕ್ಸ್ಕ್ಯೂಸ್ ಮೀ ಸರ್, ಒಂದಂತೂ ನಿಮಗೆ ನೆನಪಿರಲಿ, ಇಂಥ ಸಣ್ಣ ಪುಟ್ಟ ಯೋಜನೆಗಳು ನನ್ನ ಮೇಲೆ ಪ್ರಯೋಗ ಮಾಡೋಕ್ಕೆ ಬಂದರೆ ಅದು ವರ್ಕೌಟ್ ಆಗಲ್ಲ. ಮುಂದೆ ಏನಾದರೂ ದೊಡ್ಡ ಯೋಜನೆಯನ್ನೇ ಹಾಕಿ, ಓಕೆ? ಬರ್ಲಾ, ಬಾಯ್ ಎಂದು ಬೈಕೇರಿ ಹೊರಟೇ ಹೋದ. ಕೋಪ ಅವಮಾನದಲ್ಲಿ ನಡುಗಿ ಹೋದ ಮೃತ್ಯುಂಜಯ ಮಾಡಬೇಕಿದ್ದ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಮನೆಯತ್ತ ಗಾಡಿ ತಿರುಗಿಸಿದ. ರಾತ್ರಿ ಲಾಂಗ್ ಡ್ರೈವ್ ಮುಗಿಸಿ ಮನೆಗೆ ಬಂದ ಅಭಿ ಮಂಚದ ಮೇಲೆ ಮಲಗಿ ಮೊಬೈಲ್ ತೆಗೆದು ನೋಡಿದ. ಸಾಹಿತ್ಯಳಿಂದ ಯಾವುದೇ ಮೆಸೇಜ್ ಬಾರದಿದ್ದುದು ಅವನಿಗೆ ನಿರಾಸೆ ತರಿಸಿತ್ತು. ಆದರೆ ಹಿತಾಳಿಂದ ಒಂದಷ್ಟು ಮೆಸೇಜ್ಗಳು ಬಂದಿರುವುದು ಕಂಡು ಅದೇನಿರಬಹುದೆಂದು ತೆರೆದರೆ ಎಲ್ಲವೂ ಸಾಹಿತ್ಯ ಮಾಡಿದ ಮೆಸೇಜುಗಳೇ. ಅಭಿ ಸರ್, ಸಾರಿ, ನಾನು ಮೊಬೈಲನ್ನು ಮನೆಯಲ್ಲೇ ಬಿಟ್ಟು ಬಂದಿದ್ದೇನೆ.
ಸರ್, ನೀವು ಇವತ್ತು ನನ್ನನ್ನು ಹೊರಗೆ ಕರ್ಕೊಂಡು ಹೋಗಬೇಕು ಅಂತಿದ್ರಿ, ಆದರೆ ನಾನು ಹಿತಾ ಜೊತೆ ಬಂದು ಬಿಟ್ಟೆ. ಬೇಜಾರಾಯ್ತಾ? ಸಾರಿ. ಏನಾದರೂ ಮಾತಾಡಿ ಸರ್. ಯಾಕೆ ಮೆಸೇಜ್ ಮಾಡ್ತಾ ಇಲ್ಲ? ನನ್ನ ಮೇಲೆ ಕೋಪ ಬಂದಿದೆಯಾ? ನೀವು ಬೇಡ ಅಂದಿದ್ರೆ ಖಂಡಿತ ನಾನು ಹಿತಾ ಜೊತೆ ಬರ್ತಿರಲಿಲ್ಲ. ಪ್ಲೀಸ್ ಮಾತಾಡಿ. ನಿಮಗೆ ಬೇಜಾರಾಗಿದೆ ಅಂದರೆ ನಾನೀಗಲೇ ಹೊರಟು ಬರ್ತೀನಿ. ಪ್ಲೀಸ್ ಏನಾದರೂ ಹೇಳಿ. ಎಲ್ಲ ಮೆಸೇಜುಗಳನ್ನು ಓದಿದ ಅಭಿ ತಾನು ಮೆಸೇಜು ಮಾಡದಿದ್ದುದಕ್ಕೆ ಸತ್ಯ ಎಷ್ಟು ಬೇಜಾರು ಮಾಡಿಕೊಂಡಿರಬಹುದು ಎಂದು ಕಾಲ್ ಮಾಡಲು ಹೊರಟವನ ಕಾಲ್ ಲಿಸ್ಟಿನಲ್ಲಿ ಹದಿನೈದು ಮಿಸ್ ಕಾಲ್ಗಳು ಹಿತಾಳಿಂದಲೇ ಇರುವುದನ್ನು ಕಂಡು ಇನ್ನಷ್ಟು ತಲೆ ಕೆಡಿಸಿಕೊಂಡ. ಗಂಟೆ ಹನ್ನೆರಡಾಗಿತ್ತು. ಮಲಗಿದ್ದರೆ ಸುಮ್ಮನೆ ತೊಂದರೆಯಾಗುವುದು, ಏನು ಮಾಡಲಿ, ಮೆಸೇಜು ಮಾಡಿದರೆ ಎಂದು ಮತ್ತೆ ಮೆಸೇಜ್ ಓಪನ್ ಮಾಡುವಷ್ಟರಲ್ಲಿ ಮತ್ತೊಮ್ಮೆ ಕಾಲ್ ಬಂದಿತ್ತು. ಸ್ಕ್ರೀನ್ ಮೇಲೆ ಹಿತಾಳ ಹೆಸರು ಕಂಡು ತಟ್ಟನೆ ರಿಸೀವ್ ಮಾಡಿದ. ಹಲೋ ಸರ್ ಎಂದು ಬಿಕ್ಕಿ ಬಿಕ್ಕಿ ಅಳುವ ಶಬ್ದ ಕೇಳುತ್ತಿದ್ದಂತೆ ವಿಚಲಿತನಾದ ಅಭಿ. ಸತ್ಯ, ಏನಾಯ್ತು ಸತ್ಯ, ಯಾಕೆ ಅಳ್ತಿದ್ಯಾ ಎಂದು ಸಾಹಿತ್ಯ ಅಳುವ ಶಬ್ದ ಕೇಳುತ್ತಿದ್ದಂತೆ ಅವನ ಸುಸ್ತೆಲ್ಲ ಮಾಯವಾಗಿ ಮಲಗಿದ್ದಲ್ಲಿಂದ ಎದ್ದು ಬಾಲ್ಕನಿಗೆ ಓಡಿ ಬಂದ. ಮತ್ತೆ ನೀವು ಕಾಲ್ ರಿಸೀವ್ ಮಾಡಿಲ್ಲ ಯಾಕೆ? ನನಗೆ ತುಂಬ ಭಯ ಆಗಿತ್ತು ಗೊತ್ತಾ? ಬಿಕ್ಕುತ್ತಲೇ ಹೇಳಿದಳು. ಅಭಿ ದೀರ್ಘವಾಗಿ ಉಸಿರು ಹೊರಚೆಲ್ಲಿ, ಇಷ್ಟಕ್ಕೆ ಅಳುನಾ, ನಿಂಗೇನಾಯಿತು ಅಂದ್ಕೊಂಡೆ ಎಂದಾಗ, ಏನಾಯಿತು ಅಂದರೆ ಕಾಲ್ ಮಾಡಿದರೂ ರಿಸೀವ್ ಮಾಡಿಲ್ಲ ಯಾಕೆ, ಮೆಸೇಜ್ ಮಾಡಿದರೂ ರಿಪ್ಲೈ ಮಾಡಿಲ್ಲ ಯಾಕೆ? ಅಳುವಲ್ಲೂ ಕೋಪ ಅವಳದು. ನಾನು ಲಾಂಗ್ ಡ್ರೈವ್ ಹೋಗಿದ್ದೆ ಕಣಮ್ಮ, ಅದಕ್ಕೆ ರಿಪ್ಲೈ ಮಾಡೋಕ್ಕೆ ಆಗಲಿಲ್ಲ ಅಷ್ಟೆ ಎಂದಾಗ, ನಂಗೊಂದು ಮೆಸೇಜ್ ಮಾಡಿ ಹೋಗೋದಲ್ವಾ? ಅದೇ ಅಳುಮುಖ ಹೊತ್ತು ಹೇಳಿದಳು ಸಾಹಿತ್ಯ. ನಿಂಗೆ ಮೆಸೇಜ್ ಮಾಡಿದ್ದೆ, ಆದರೆ ನೀನು ಮೊಬೈಲ್ ಮನೇಲಿ ಬಿಟ್ಟು ಹೋಗಿದ್ಯಾ ಅಂತ ನಂಗೇನು ಗೊತ್ತು ಪ್ರಶ್ನಿಸಿದ. ಓ ಹೌದಾ, ಹಾಗಾದರೆ ಕೋಪ ಇಲ್ಲ ತಾನೇ? ಸ್ವಲ್ಪ ಸುಧಾರಿಸಿ ಹೇಳಿದಳು ಆಕೆ. ನಾನು ಯಾಕೆ ಕೋಪ ಮಾಡ್ಕೊಳ್ಳಿ? ಆತ ಮತ್ತೆ ಕೇಳಿದಾಗ, ನೀವು ನನ್ನ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂದ್ಕೊಂಡಿದ್ರಿ ಎಂದು ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದಳು. ಪರವಾಗಿಲ್ಲ ಬಿಡು, ನೆಕ್ಸ್ಟ್ ಯಾವಾಗಾದರೂ ಹೋಗೋಣ ಎಂದ ಆತ. ನನಗೆ ತುಂಬ ಭಯ ಆಗಿತ್ತು ನೀವು ಕೋಪ ಮಾಡ್ಕೊಂಡ್ಬಿಟ್ರಿ ಅಂತ ಎಂದವಳ ಮಾತಿಗೆ, ಈಗ ಭಯ ಹೋಯ್ತಲ್ವಾ, ಹೋಗಿ ಮಲ್ಕೋ, ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದ ಅಭಿ. ಸಾಹಿತ್ಯಾಳಿಗೆ ಸ್ವಲ್ಪ ಸಮಾಧಾನವಾಗಿತ್ತು. ಅವಳನ್ನು ನೋಡಿದ ಹಿತ, ನಾನು ಹೇಳಿಲ್ವಾ ಅಭಿಭಾವ ಹಾಗೆಲ್ಲ ಕೋಪ ಮಾಡ್ಕೊಳ್ಳಲ್ಲ ಅಂತ ಅಲ್ಲ, ಬಂದು ಸ್ವಲ್ಪ ಹೊತ್ತಿಗೇನೆ ಹೀಗತ್ರೆ ಹೇಗೆ ಸಿಸ್? ನೀನು ಇಷ್ಟೊಂದು ಸೆನ್ಸಿಟಿವ್ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಿಡು, ನಾನು ಯಾಕೆ ಕರ್ಕೊಂಬಂದೆ ಗೊತ್ತಾ ನಿಂಗೆ? ನಿಂಗೆ ಕೆಲವೊಂದು ಸೂಕ್ಷ್ಮತೆಗಳು ಅರ್ಥ ಆಗಲ್ಲ. ಅಭಿಭಾವ ಏನೋ ಒಂದು ಕೇಳಿದ್ರೆ ನೀನು ಏನೋ ಒಂದು ಅರ್ಥ ಮಾಡ್ಕೋತೀಯ. ಈಗ ನೋಡು, ನೀನು ಭಾವಂಗೆ ಇನ್ನೂ ಅಭಿ ಸರ್ ಅಂತಾನೆ ಕರಿತೀಯ. ನೀವಿಬ್ರು ಗಂಡ ಹೆಂಡತಿ, ಇಬ್ಬರು ಒಬ್ರನ್ನೊಬ್ರು ಎಷ್ಟು ಪ್ರೀತಿಸ್ತೀರಾ. ಬಂದಾಗಿಂದ ನೀನು ಭಾವಂಗೋಸ್ಕರ ಎಷ್ಟು ಒದ್ದಾಡಿದೀಯ. ಅವರು ಅಷ್ಟೇ ನಿನ್ನ ಅದೆಷ್ಟು ಪ್ರೀತಿಸ್ತಾರೆ. ಆದರೆ ನೀನು ಯಾಕೆ ಇನ್ನೂ ಅವರಿಗೆ ಅಭಿ ಸರ್ ಅಂತ ಕರಿತೀಯ? ಸಿಸ್, ಗಂಡ ಹೆಂಡತಿ ಅಂದಮೇಲೆ ಅಪರಿಚಿತರ ಥರ ಇರ್ತಾರಲ್ವಾ, ಅವರೆಲ್ಲ ಮದುವೆ ಇಷ್ಟ ಇಲ್ಲದೆ ಮನೆಯವರು ಬಲವಂತಕ್ಕೆ ಆಗಿರ್ತಾರೆ ಅನ್ನೋದು ನನ್ನ ಅನಿಸಿಕೆ. ಅಂಥವರಿಗೆ ಮದುವೆಗೆ ಮೊದಲು ಮದುವೆ ಆದಮೇಲೂ ಮನಸ್ಸು ಬಿಚ್ಚಿ ಮಾತಾಡೋಕ್ಕೆ ಸಾಧ್ಯ ಆಗಲ್ಲ. ಒಂದು ವೇಳೆ ಮನಸ್ಸು ಬಿಚ್ಚಿ ಮಾತಾಡೋ ಸಂದರ್ಭ ಬರೋಷ್ಟರಲ್ಲಿ ಇಬ್ಬರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳ ಆಗೋ ಸಾಧ್ಯತೆಗಳೇ ಹೆಚ್ಚು. ಈಗ ನೋಡು, ನನ್ನ ಮತ್ತು ದೀಪ್ ನಡುವೆ ಅಂಥ ಯಾವುದೇ ಮುಚ್ಚುಮರೆ ಇಲ್ಲ. ನನಗನಿಸಿದ್ದೆಲ್ಲ ನಾನು ಓಪನ್ ಆಗಿ ಹೇಳ್ತೀನಿ. ಅದು ಪ್ರೀತಿಯ ವಿಷಯವೇ ಆಗಲಿ, ಜಗಳದ ವಿಷಯವೇ ಆಗಿರಲಿ, ಅಥವಾ ಇನ್ಯಾವುದೋ ವಿಷಯ ಆಗಿರಲಿ, ನಮ್ಮಿಬ್ಬರ ನಡುವೆ ಯಾವುದೇ ಮುಚ್ಚುಮರೆ ಇಲ್ಲ. ಅವನೇನು ಅಂದುಕೊಳ್ಳುತ್ತಾನೋ ಅನ್ನುವ ಭಯವೂ ನನಗಿಲ್ಲ. ಯಾಕೆಂದರೆ ಅವನನ್ನು ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಅವನು ಹಾಗೇನೆ ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ. ಸಿಸ್, ನೀನು ಅಷ್ಟೇ ಅಭಿಭಾವನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊ. ಅವರ ಪ್ರತಿಯೊಂದು ಆಗುಹೋಗುಗಳಲ್ಲಿ ಭಾಗಿಯಾಗು. ನಿನ್ನ ಮನಸ್ಸಲ್ಲಿರೋ ಪ್ರೀತಿನ ಹೇಳ್ಕೊ. ಅವರೆಷ್ಟು ಖುಷಿ ಪಡ್ತಾರೆ ಅನ್ನೋದನ್ನು ಕಣ್ತುಂಬ ನೋಡಿ ನೀನು ಖುಷಿ ಪಡು. ಅವರು ಆ ಬ್ಯುಸಿ ಲೈಫಲ್ಲೂ ನಿನ್ನ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಅದನ್ನು ಚೆನ್ನಾಗಿ ಬಳಸ್ಕೊ. ಅವೆಲ್ಲಕ್ಕಿಂತ ಮೊದಲು ನೀನು ಅವರ ಬಳಿ ಮನಸ್ಸು ಬಿಚ್ಚಿ ಮಾತಾಡು ಸಿಸ್. ಅವರು ಅದಕ್ಕಾಗಿಯೇ ಕಾಯುತ್ತಿದ್ದಾರೆ ಎಂದು ಹೇಳಿದಾಗ ಸಾಹಿತ್ಯ ಅವಳ ಮಾತನ್ನು ಗಮನವಿಟ್ಟು ಕೇಳುತ್ತಿದ್ದಳು. ಅರೆ, ಏನಾಶ್ಚರ್ಯ, ನಮ್ಮ ಹುಡುಗಿಗೆ ಇಷ್ಟೆಲ್ಲ ಮಾತಾಡೋಕೆ ಬರುತ್ತಾ ಎಂದು ಬಾಗಿಲ ಬಳಿ ನಿಂತು ಹೆಂಡತಿಯ ಮಾತುಗಳನ್ನೆಲ್ಲ ಕೇಳುತ್ತಿದ್ದ ದೀಪ್ ಆಶ್ಚರ್ಯದಿಂದ ಕೇಳಿದ. ಹೇ ಹೋಗೋ, ಹಾಗೇನಿಲ್ಲ, ಸುಮ್ಮನೆ ಮಾತಾಡ್ತಿದ್ದೆ ಅಷ್ಟೆ. ಈಗ ಟೈಮ್ ಆಯಿತು, ಸಿಸ್ಗೆ ಸ್ವಲ್ಪ ಯೋಚನೆ ಮಾಡೋಕ್ಕೆ ಟೈಮ್ ಬೇಕು ಎಂದು ಮೇಲಿದ್ದವಳು ಸಾಹಿತ್ಯಾಳ ಕಡೆ ತಿರುಗಿ, ಸಿಸ್, ಈ ಮೊಬೈಲ್ ಇಲ್ಲೇ ಇಟ್ಟಿರ್ತೀನಿ, ಏನಾದರೂ ಬೇಕಾದರೆ ಕೇಳು, ನಾವಿಲ್ಲೇ ಪಕ್ಕದ ರೂಮಲ್ಲಿರ್ತೀವಿ. ಭಾವಂಗೆ ಯಾವಾಗ ಪ್ರಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡು, ಓಕೆನಾ? ನೀನು ಏನು ಹೇಳಿದರೂ ಭಾವಂಗೆ ಇಷ್ಟ ಆಗೇ ಆಗುತ್ತೆ ಎಂದು ಕಣ್ಣೊಡೆದು ಹೊರನಡೆದಳು ಆಕೆ.
ಸಾಹಿತ್ಯ ಯೋಚನೆಗೆ ಬಿದ್ದಳು. ಹೌದು, ಹಿತ ಹೇಳಿದ್ದು ನಿಜ. ನಮ್ಮಿಬ್ಬರ ನಡುವೆ ಅದೆಷ್ಟು ಪ್ರೀತಿ ಇದೆ, ಆದರೆ ಹೇಳಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಹಿತ ಹೇಳಿದ ಹಾಗೆ ಹೇಗಾದರೂ ಮಾಡಿ ಅಭಿ ಸರ್ ಹತ್ರ ಮನಸ್ಸು ಬಿಚ್ಚಿ ಮಾತಾಡಬೇಕು. ಅವರಿಗೂ ನನ್ನ ಮೇಲೆ ಪ್ರೀತಿ ಇದೆ ಎಂದು ಯೋಚಿಸುತ್ತಿದ್ದಂತೆ ಮುಖದಲ್ಲಿ ಕಿರುನಗೆ ಬೀರಿತು. ಅಂದು ರಾತ್ರಿಯಿಡೀ ಅವನ ನೆನಪಲ್ಲೇ ಕಾಲ ಕಳೆದಳು. ಬೆಳಿಗ್ಗೆ ದಿಲೀಪ್ ಸಾಹಿತ್ಯಳನ್ನು ಅಭಿಮನೆಗೆ ಬಿಟ್ಟು ಆಸ್ಪತ್ರೆಗೆ ಹೋಗಿದ್ದ. ಸಾಹಿತ್ಯಳಿಗೆ ಅಭಿಯನ್ನು ನೋಡುವ ತವಕ. ಮನೆಗೆ ಬಂದವಳೇ ಅಭಿಯನ್ನು ಹುಡುಕತೊಡಗಿದಳು. ರೂಮಲ್ಲೆಲ್ಲೂ ಕಾಣಸಿಗಲಿಲ್ಲ. ಎಲ್ಲಿ ಹೋಗಿರಬಹುದು ಎನ್ನುತ್ತಾ ಬಾಲ್ಕನಿಗೆ ಬಂದಳು. ಅಲ್ಲೂ ಇರಲಿಲ್ಲ. ಮತ್ತೆ ರೂಮಿಗೆ ಬಂದು ಸುತ್ತಮುತ್ತ ನೋಡಿ ತೋರು ಬೆರಳನ್ನು ಗಲ್ಲದ ಮೇಲಿಟ್ಟು ಹುಬ್ಬು ಜೋಡಿಸಿ ಅನುಮಾನದಿಂದ ಬಾತ್ರೂಮಿನ ಕಡೆಗೆ ಇಣುಕಿ ನೋಡಿದಳು. ಇಲ್ಲ, ಅಲ್ಲೂ ಇರಲಿಲ್ಲ. ಅಲ್ಲ, ಇವರೆಲ್ಲಿ ಹೋದ್ರು ಅಂತ? ಇಷ್ಟೊತ್ತಿಗೆ ಆಫೀಸಿಗೆ ರೆಡಿ ಆಗೋ ಹೊತ್ತು ಅಂದಮೇಲೆ ರೂಮಲ್ಲೇ ಇರಬೇಕಿತ್ತಲ್ವಾ? ನಾನು ಬರ್ತೀನಿ ಅಂತ ಗೊತ್ತಿಲ್ವಾ ಇವರಿಗೆ ಎಂದು ಸುಸ್ತಾದವಳಂತೆ ಸೊಂಟದ ಮೇಲೆ ಕೈಯಿಟ್ಟು ಸುಮ್ಮನೆ ನಿಂತಳು. ಸತ್ಯ, ಏನಾದರೂ ಬೇಕಿತ್ತಾ? ಹಿಂದಿನಿಂದ ಅಭಿಯ ಧ್ವನಿ ಕೇಳುತ್ತಿದ್ದಂತೆ ಅವಳೆದೆ ಝಲ್ಲೆಂದಿತು. ಥಟ್ಟನೆ ಸೊಂಟದಿಂದ ಕೈ ತೆಗೆದು ನಾಲಿಗೆ ಕಚ್ಚಿ, ಕೃಷ್ಣ, ಅವರಿಗೇನು ಕೇಳದೇ ಇದ್ರೆ ಸಾಕು ಮನದಲ್ಲೇ ಬೇಡಿಕೊಂಡಳು. ಸತ್ಯ, ನಿನ್ನೆ ಕೇಳ್ತಿರೋದು ಎಂದು ಅವಳ ಭುಜ ಹಿಡಿದು ಅಲುಗಾಡಿಸುತ್ತಾ ಕೇಳಿದ. ಆ ಇಲ್ಲ ಇಲ್ಲ, ಏನೂ ಇಲ್ಲ ತೊದಲಿದಳು. ಓಕೆ ಎಂದು ತನ್ನ ಪಾಡಿಗೆ ಹೆಗಲ ಮೇಲಿದ್ದ ಟವಲ್ ತೆಗೆದು ನೀಲಿ ಬಣ್ಣದ ಫಾರ್ಮಲ್ ಶರ್ಟ್ ತೆಗೆದ. ಸಾಹಿತ್ಯ ಅವನನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದಳು. ಸ್ವಲ್ಪ ಹೊತ್ತಿಗೆ ಮುಂಚೆ ಸ್ನಾನ ಮಾಡಿ ಬಂದಿದ್ದರಿಂದ ಅವನ ಮುಖ ಫ್ರೆಶ್ ಆಗಿ ಕಾಣುತ್ತಿತ್ತು. ತಲೆಗೂದಲಿನಲ್ಲಿ ನೀರು ಹನಿ ಹನಿಯಾಗಿ ತೊಟ್ಟಿಕ್ಕುತ್ತಿತ್ತು. ಸರಿಯಾಗಿ ತಲೆ ಒರೆಸ್ಕೊಳ್ಳೋಕ್ಕೂ ಬರಲ್ಲ ಇವರಿಗೆ. ಮನಸ್ಸಲ್ಲೇ ಹೇಳುವ ಮಾತುಗಳು ಬಾಯಿ ತಪ್ಪಿ ಬಂದಿತ್ತು. ಕೇಳಿಸಿಕೊಂಡ ಅಭಿ, ನಿಂಗೆ ನನ್ನ ಮೇಲೆ ಅಷ್ಟೊಂದು ಕಾಳಜಿ ಇದ್ರೆ ನೀನೇ ತಲೆ ಕೂದಲು ಒರೆಸ್ಬಹುದಲ್ವಾ? ಹುಸಿಗೋಪ ತೋರಿದ ಆತ. ಕಣ್ಣಗಲಿಸಿ ಆಶ್ಚರ್ಯದಿಂದ ಅಭಿಯ ಮುಖ ನೋಡಿದಳು. ಆಗಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ತೆಪ್ಪಗಿರು ಎಂದು ಹೇಳಿದಾಗ ಮೂತಿ ತಿರುಗಿಸಿದಳು ಆಕೆ. ಅಷ್ಟರಲ್ಲಿ ಅವನ ಮೊಬೈಲ್ ರಿಂಗಾಯಿತು. ಮೊಬೈಲ್ ತೆಗೆದು ನೋಡಿದವನೇ ಕಾಲ್ ರಿಸೀವ್ ಮಾಡಿ ಏನೋ ಮಾತನಾಡಿ ಮಡದಿಯತ್ತ ತಿರುಗಿ, ಓಕೆ ಸತ್ಯ, ಅರ್ಜೆಂಟ್ ಕೆಲಸ ಇದೆ, ಸಂಜೆ ಸಿಗ್ತೀನಿ, ಓಕೆನಾ, ಬಾಯ್ ಎಂದು ಹೊರಟೇ ಹೋದ.
ಸಾಹಿತ್ಯಾಳಿಗೆ ಬೇಸರವಾಯಿತು. ತನ್ನ ಮನಸ್ಸಿನ ಮಾತುಗಳನ್ನು ಅವರಲ್ಲಿ ಹೇಳಿಬಿಡಬೇಕು ಎಂದುಕೊಂಡಿದ್ದಳು. ಆದರೆ ಸಾಧ್ಯವಾಗಿರಲಿಲ್ಲ. ಅಭಿ ಸರ್ ನನಗೆ ತಾಳಿ ಕಟ್ಟಿದ್ದಾರೆ ಅಂದಮೇಲೆ ನಾನ್ಯಾಕೆ ಅವರತ್ರ ಸರಿಯಾಗಿ ಮಾತನಾಡೋದಿಲ್ಲ? ಅವರ ಮುಖ ನೋಡಿದರೆ ನಂಗ್ಯಾಕೆ ಅಷ್ಟೊಂದು ಭಯ? ಅವರು ಎಷ್ಟು ಪ್ರೀತಿ ತೋರಿಸ್ತಾರೆ, ಆದರೆ ನಾನ್ಯಾಕೆ ನನ್ನ ಪ್ರೀತಿನ ಮುಚ್ಚಿಡ್ತಿದ್ದೀನಿ? ಅದೇನೇ ಆಗಲಿ, ನಾನಿವತ್ತು ಅಭಿ ಸರ್ ಜೊತೆ ಮಾತಾಡೋದೆ, ನಾನು ಅವರನ್ನು ಎಷ್ಟು ಪ್ರೀತಿಸ್ತಿದ್ದೀನಿ ಅಂತ ಹೇಳೋದೆ ಎಂದು ಯೋಚಿಸುವಾಗ ಉತ್ಸಾಹಿತಳಾದಳು. ಸಾಯಂಕಾಲ ಆ್ಯಶ್ ಹೊರಟು ನಿಂತಿದ್ದ. ಬೇಡವೆಂದರೂ ಸಹನಾ ಅವನ ಹಿಂದೆ ಬ್ಯಾಗ್ ಹಿಡಿದು ಬಂದಿದ್ದಳು. ಆ್ಯಶ್ ಮತ್ತು ಸಹನಾರ ವಿಷಯ ತಿಳಿದಿದ್ದ ಅಪ್ಸರಾದೇವಿಯವರು ಮತ್ತು ಅರುಣಾದೇವಿಯವರು ಅವನನ್ನು ಅಲ್ಲೇ ಇರುವಂತೆ ಒತ್ತಾಯಿಸಲಿಲ್ಲ. ಆ್ಯಶ್ ಎಲ್ಲಿ ಖುಷಿಯಾಗಿರುತ್ತಾನೋ ಅಲ್ಲಿರಲಿ ಎಂದು ಸುಮ್ಮನಾದರು. ಹರ್ಷ ಮಾತ್ರ ತನ್ನ ಮದುವೆ ಮುಗಿಸಿ ಹೋಗುವಂತೆ ಹಠ ಹಿಡಿದಿದ್ದ. ಆದರೆ ಆ್ಯಶ್ ಅಷ್ಟು ದಿನದವರೆಗೂ ತನ್ನ ಕೆಲಸವನ್ನು ನಿಲ್ಲಿಸಲು ಸಾಧ್ಯವಿಲ್ಲವೆಂದು ಸಮಾಧಾನ ಮಾಡಿ ಮದುವೆಯ ಎರಡು ದಿನ ಮೊದಲೇ ಬರುವುದಾಗಿ ತಿಳಿಸಿ ಅಭಿಗೂ ಕಾಲ್ ಮಾಡಿ ತಿಳಿಸಿ ಹೊರಟ. ಜೊತೆಗೆ ಶಕುಂತಲಾರನ್ನು ಅವರ ಮನೆಯ ಬಳಿ ಬಿಟ್ಟು ಹೆಂಡತಿಯ ಜೊತೆ ತನ್ನ ಪುಟ್ಟ ಗುಡಿಸಲಿಗೆ ಪ್ರಯಾಣ ಬೆಳೆಸಿದ ಆ್ಯಶ್. ಇಬ್ಬರ ನಡುವೆಯೂ ಮಾತುಕತೆ ಇರಲಿಲ್ಲ. ಸಹನಾಳಿಗೆ ಆಗಾಗ ಹಿತಾಳಿಂದ ಮೆಸೇಜುಗಳು ಬರುತ್ತಲೇ ಇತ್ತು, ಗಂಡನ ಜೊತೆ ಹೇಗೆ ಇರಬೇಕು ಎಂದು. ಅವಳ ಮೆಸೇಜುಗಳನ್ನು ಓದಿ ಇವಳಿಗೆ ನಗು ಬರುತ್ತಿತ್ತೇ ಹೊರತು ಯಾವುದನ್ನು ಕಾರ್ಯರೂಪಕ್ಕೆ ತಂದಿರಲಿಲ್ಲ. ಕಾರಣ, ಗಂಡನನ್ನು ನೋಡಿದರೆ ಎಲ್ಲಿಲ್ಲದ ಭಯ ಅವಳಿಗೆ. ಸಾಹಿತ್ಯ ತನ್ನ ಕೆಲಸ ಮುಗಿಸಿ ಮೊಬೈಲ್ ತೆಗೆದುಕೊಂಡಾಗ ಅದು ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆಗಿತ್ತು. ಅದನ್ನು ಚಾರ್ಜ್ ಹಾಕಿ ಆನ್ ಮಾಡಿದಾಗ ನೇಹಾಳಿಂದ ಬಂದಿರೋ ಕಾಲ್ ನೋಡಿ, ಅಯ್ಯೋ ಇಷ್ಟೊಂದು ಬಾರಿ ಕಾಲ್ ಮಾಡಿದ್ದಾರೆ ನೇಹಾ ಮೇಡಮ್ ಎನ್ನುವಷ್ಟರಲ್ಲೇ ಮತ್ತೆ ನೇಹಾಳಿಂದ ಕಾಲ್ ಬಂದಿತ್ತು. ರಿಸೀವ್ ಮಾಡಿದಳು ಸಾಹಿತ್ಯ. ಸಾಹಿತ್ಯ, ಎಲ್ಲಿ ಹೋಗಿದ್ದೆ ನೀನು? ನಿನ್ನೆ ಯಾಕೆ ಬಂದಿಲ್ಲ? ನಾನು ಎಷ್ಟೊತ್ತು ಅಂತ ವೆಯ್ಟ್ ಮಾಡೋದು ಅಲ್ಲಿ? ಹೋಗ್ಲಿ, ಒಂದು ಫೋನ್ ರಿಸೀವ್ ಮಾಡೋಕ್ಕೂ ಆಗಿಲ್ವಾ ಎಂದು ಒಂದೇ ಸಮನೆ ಬಡಬಡಿಸಿದಳು. ಮೇಡಮ್, ಅದು ನಾನು ಎಂದು ಹೇಳುವಷ್ಟರಲ್ಲೇ, ಏನು ಮಾತಾಡಬೇಡ ಸಾಹಿತ್ಯ, ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗಿದೆ. ನಿಂಗೋಸ್ಕರ ನಿನ್ನೆ ನಾನು ಅಷ್ಟೊತ್ತು ಕಾದಿದ್ದು ಗೊತ್ತಾ? ಸಿಡುಕಿದಳು. ಸಾರಿ ಮೇಡಮ್, ಅದು ನಿನ್ನೆ ಎಂದು ಮತ್ತೆ ಹೇಳುವಷ್ಟರಲ್ಲಿ, ಇರಲಿ ಬಿಡು ಸಾಹಿತ್ಯ, ನಿಂಗೆ ಬೇರೆ ಕೆಲಸದ ಮಧ್ಯೆ ಇವೆಲ್ಲ ನೆನಪಿರಲ್ಲ ಅಂತ ಗೊತ್ತು. ಓಕೆ ಬಿಡು, ನಿನ್ನೆಯಂತೂ ನೀನು ಬರಲಿಲ್ಲ, ಇವತ್ತಾದರೂ ಅದೇ ಜಾಗಕ್ಕೆ ಅದೇ ಸಮಯಕ್ಕೆ ಬಂದ್ಬಿಡು ಆಯ್ತಾ? ಬರ್ತೀಯ ಅಂತ ನಂಗೆ ಗೊತ್ತು, ಅಲ್ಲೇ ಕಾಯ್ತಾ ಇರ್ತೀನಿ, ಓಕೆನಾ? ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ಆಕೆ.
ಈಗಾಗಲೇ ನಾಲ್ಕು ಗಂಟೆ ಆಗಿದೆ, ಐದು ಗಂಟೆಗೆ ಅಲ್ಲಿರಬೇಕು. ಇವತ್ತು ನೇಹಾ ಮೇಡಮ್ ಕಾಯಿಸೋದು ಒಳ್ಳೆಯದಲ್ಲ ಎಂದು ಯೋಚಿಸಿ ಬೇಗನೆ ರೆಡಿಯಾಗಿ ಅಪ್ಸರಾದೇವಿಯವರ ಬಳಿ ಸ್ವಲ್ಪ ಹೊರಗಡೆ ಹೋಗಿ ಬರುವುದಾಗಿ ಹೇಳಿ ಆಟೋ ಹಿಡಿದು ನೇಹಾ ಹೇಳಿರುವ ಜಾಗಕ್ಕೆ ಹೋದಳು ಸಾಹಿತ್ಯ. ಮುಂದುವರೆಯುವುದು.